Hey guys, welcome back to our channel.
Welcome back to channel FujukajuStories.
ಹೇಗಿದ್ರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ದೀರಿ ಅಂತ ಎಣಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ.
Yes,
ಇವತ್ತು ನಮಗೊಂದು ಲೇಸಿ ವೀಕೆಂಡ್.
ಹೌದು, ಮನೇಲೇ ಇದ್ದೇವೆ, ಎಲ್ಲಿ ಹೊರಗೆ ಹೋಗ್ಲಿಲ್ಲ.
ಸೊ ಮನೇಲೇ ಇದ್ದೇವೆ, ಎಲ್ಲಿ ಹೋಗ್ಲಿಲ್ಲ ಹೊರಗೆ.
ರೈಟ್,
ಬಟ್ ಈಗ ಮೊದಲೆಲ್ಲ ನಾವು ಹೇಗೆ ವಿಡಿಯೋ ಮಾಡ್ತಿದ್ದೇವೆ ಹೇಳಿದ್ರೆ, ಹೊರಗೆ ಹೋಗಿ ವಿಡಿಯೋ ಮಾಡೋದು ಅಥವಾ ಇಲ್ಲಿದು ಫುಡ್ ಬಗ್ಗೆ ಹೇಳುದು, ಸೊ ಹಾಗಿದೆಲ್ಲ ಮಾಡ್ತಿದ್ವಿ. ಸೊ ಇವತ್ತು ಮೋಸ್ಟ್ಲಿ ಇದೊಂದು a day in our life ತರ ಕಾಣ್ಬೋದೇನೋ.
ಒಂದು ಅದೇ ಆ್ಯಕ್ಚುಲಿ ಹೋಮ್ ಟೂರ್ ಮಾಡುವ ಅಂತಿದ್ವಿ.
ಹೌದು,
ಅಷ್ಟರಲ್ಲಿ ಎಂತಾಯ್ತಂದ್ರೆ ಅಕ್ಷಯ ತೃತೀಯ ಆಯ್ತಲ್ಲ ಮೊನ್ನೆ. ಹಾಗೆ ನನ್ನ ಹೆಂಡತಿ ಹೇಳ್ತಿದ್ಲು ಅಕ್ಷಯ ತೃತೀಯಕ್ಕೆ ಏನಾದರೂ ಮನೆಗೆ ತರ್ಬೇಕಂತೇಳಿ. ಅವಳ ಬಾಯಲ್ಲಿ ಮಚ್ಚೆ ಉಂಟ ಎಂತ ಗೊತ್ತಿಲ್ಲ, ನಾಲಿಗೆಯಲ್ಲಿ ಮಚ್ಚೆ ಇರ್ಬೋದು.
ಇಲ್ಲ
ಬಟ್ ಅದೇ ಹೇಳಿದೇ ಹೇಳಿದ್ದು ನಮ್ಮ ಫ್ರಿಜ್ ಹಾಳಾಯ್ತು. ಸೊ ಸೊ ಇವತ್ತು ಒಂದು ಹೊಸ ಫ್ರಿಜ್ ಬರ್ತಾ ಉಂಟು ಮನೆಗೆ. ಸೊ ಹಾಗೆ ನನ್ನ ಹೆಂಡತಿ ನಮ್ಮ ಮನೆಯ ಫ್ರಿಜ್, ಹಳೆ ಫ್ರಿಜ್ಜನ್ನು ಹೇಗೆ ಮೇಂಟೈನ್ ಮಾಡಿದಾಳೆ, ಇನ್ನೀಗ ಹೊಸ ಫ್ರಿಜ್ ಬಂದಮೇಲೆ ಈಗ ಅರೇಂಜ್ ಮಾಡಿ ಇಡ್ಲಿಕ್ಕೆ ಅಂತೆ, ಹಾಗೆ ವ್ಲಾಗ್ ಮಾಡುವ ಅದನ್ನು. ಎಂತ ಹೇಳಿದ್ದೀನಿ, ಅರೇಂಜ್ ಮಾಡುದು ವ್ಲಾಗ್, ಅರೇಂಜ್ ಮಾಡೋದನ್ನು, Organising my fridge vlog ಅಂತೆ.
ಹೌದು, Organising my fridge. ನನ್ನ ಎಂತ ಇಲ್ಲ ಆರ್ಗನೈಸ್ ಮಾಡಲಿಕ್ಕೆ, ಬಟ್ ಸ್ವಲ್ಪ ನೀಟ್ ಇಟ್ಕೊಳ್ಳುವ ಅಂತ ನೋಡುವ.
ಅದು ಬಿಫೋರ್ ಆ್ಯಂಡ್ ಆಫ್ಟರ್ ಹೇಗಿರ್ತದೆ ಅಂತೇಳಿ. ಸೊ ನಿಮಗೆ ಆಶ್ಚರ್ಯ ಆಗ್ಬೋದು ಆ್ಯಕ್ಚುಲಿ. ಈಗ ಬಿಫೋರ್ ನೋಡಿದರೆ ನಿಮಗೆ ಎಂತ ಅನ್ಕೊಳ್ತೀರಿ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನನ್ನ ಹೆಂಡತಿ ಶುರು ಮಾಡಿದ್ದು vlog. So will see how it goes. ಮತ್ತು ಇನ್ನೊಂದು ಎಂತ ಹೇಳಿದ್ರೆ, ಇವಳು ಕಳ್ಳಿ ಮೇನ್ ರೀಸನ್ ಈ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಅಂತ ಗೊತ್ತುಂಟಾ, ನೀವು ಪ್ರೀವಿಯಸ್ ವ್ಲಾಗಲ್ಲಿ ಸಹ ನೋಡಿರ್ಬೋದು, ಇವಳು ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ನಾನು <laughs> ಎಂತ ಹೇಳುದಿಲ್ಲ ಗೊತ್ತಾಯ್ತು. ಅಂದ್ರೆ ಅವಳು ವಿಡಿಯೋ ಮಾಡೋದೊಂದು ರೀಸನ್ ಕೊಟ್ಟು ವಿಡಿಯೋ ಮಾಡ್ತಿರ್ತಾಳೆ ಈಗ ಇಟ್ಕೊಂಡು, ಕೆಲಸ ಎಲ್ಲ ನಾನು ಮಾಡ್ಬೇಕಾಗ ಗೊತ್ತಾಯ್ತಾ. ಅಂದ್ರೆ ಹೇಳಿದ್ರೆ ಆಯ್ತಲ್ಲ, ನಾನು ಇದು ವಿಡಿಯೋ ಮಾಡ್ತಿದ್ದೇನೆ, ಅದೊಂಚೂರು ನೀವು ಆಚೆ ಇಡಿ, ನೀವು ಇದನ್ನು ತೆಗ್ದಿಡಿ, ನೀವು ಅದು ಮಾಡಿ, ನಾನು ವಿಡಿಯೋ ಮಾಡ್ತೇನೆ, ಆ ಥರ ಗೊತ್ತಾಯ್ತಾ.
ನನ್ನ ವ್ಯೂವರ್ಸ್ ವೀಕ್ಷಕರನ್ನು ದಿಕ್ಕು ತಪ್ಪಿಸುವ ಪ್ರಯತ್ನ ಆಗ್ತಾ ಉಂಟಿಲ್ಲಿ. ನಾನು ಇದನ್ನು ಖಂಡಿಸ್ತೇನೆ. ಫೂಜು ಮ ಎಂತ ಬಳಗದವ್ರು ಯಾರೆಲ್ಲ ಇದ್ರಿ ಪ್ಲೀಸ್ ಇದನ್ನು ಖಂಡಿಸಿ. ಇದು ಆ ಥರ ಆಗ ಅಲ್ಲ, ನಿಮಗೆ ಸಹ ಗೊತ್ತುಂಟು.
ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಗ್ಯಾಪ್ ಅಲ್ಲಿ ವಿಡಿಯೋ ವಿಡಿಯೋ ಅಂತ ಹೇಳ್ತಾಳೆ. ಸೊ ನನ್ನ ಪ್ರಕಾರ ಅದು ಮೇನ್ ರೀಸನ್ ಇವಳೀಗ ವ್ಲಾಗ್ ಮಾಡ್ಲಿಕ್ಕೆ ಆಯ್ತಾ. ಸೊ let's see ಹೇಗೆ ಆಗ್ತಾ ಅಂತ. ಬನ್ನಿ ತೋರಿಸ್ತೇವೆ ನಮ್ಮದು ಫ್ರಿಜ್ ಸ್ಪೇಸ್, ಫ್ರಿಜ್ ಹೇಗೆ ಉಂಟು, ಹಳೆ ಫ್ರಿಜ್
ಈಗ ಆಲ್ರೆಡಿ ಹೇಗುಂಟು ಅಂತ ತೋರಿಸ್ತೇವೆ. ಪ್ಲೀಸ್ ಅದನ್ನು ನೋಡಿ ಆದ್ಮೇಲೆ ಬೈದೊಂದು ಕಮೆಂಟ್ ಹಾಕಬೇಡಿ, ಚಂದ ಮಾಡಿ ಇಟ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡ್ತೇನೆ.
ತೋರಿಸ್ತೇವೆ. ಅದಾದ್ಮೇಲೆ ಹೊಸ ಫ್ರಿಜ್ ತೋರಿಸ್ತೇವೆ ನಮ್ಮದು. Let's go unboxing new fridge.
ಬನ್ನಿ ನಮ್ಮ Fridge ಅನ್ನು ನೋಡುವ ಈಗ.
ಸೊ ಇದು ನಮ್ಮ ಫ್ರಿಜ್ ಇಡುವ ಸ್ಪೇಸ್ ಹೇಗೆ ಆಗಿದೆ ನೋಡಿ. ಅಂದ್ರೆ ಇದ್ರ ಇಲ್ಲಿ ಉಂಟಲ್ಲ ಎಂತ ಸ್ಪೇಸ್ ಉಂಟಲ್ಲ, ನೀವೆಂತ ನೋಡ್ತಿದ್ದೀರಿ, ಇದ್ರೊಳಗೆ ಫ್ರಿಜ್ ಹೋಗ್ತದೆ. ಅದು ಫುಲ್, ಅಲ್ಲಿ ಒಂಚೂರು ಬ್ರೀದಿಂಗ್ ಸ್ಪೇಸೇ ಇಲ್ಲ, ಅಷ್ಟು ಫುಲ್ ಆಗಿರ್ತದೆ ಫ್ರಿಜ್ ಸ್ಪೇಸ್. ಸೊ ಇಲ್ಲಿ ಎಲ್ಲ ಕಪ್ಪು ಕಪ್ಪು ಇದು ನೀರಿದು ಕಲೆ ಆಗಿದೆ ಕೆಳಗೆಲ್ಲ. ಸೊ ಇದನ್ನೆಲ್ಲ ಈಗ ಫ್ರಿಜ್ ಅನ್ನು ಎದುರು ದೂಡಿ ಕ್ಲೀನ್ ಮಾಡಿ ಇಟ್ಟಿದ್ದೇವೆ ಇಲ್ಲಿ ಹೊಸ ಫ್ರಿಜ್ ಇಡ್ಲಿಕ್ಕೆ.
ಇದು ಫುಲ್ ಇದು ಫುಲ್ ತುಂಬಾ ಗಲೀಜಿತ್ತು, ನಿನ್ನೆ ಜಾನು ಕ್ಲೀನ್ ಮಾಡಿದ್ರು, ಸೊ ಚಂದ ಇದೆ ಈಗ.
ಹಾ, ಗಲೀಜಿತ್ತು, ಚಂದಾಗಿದೆ. ಸೊ ಇದು ನಮ್ಮ ಫ್ರಿಜ್ ಸ್ಪೇಸ್. ಇದು ನಮ್ಮ ಹಳೆ ಗುಜಿರಿ ಫ್ರಿಜ್. ಇಲ್ಲಿ ನೋಡಿ, ಎಲ್ಲ ರಸ್ಟ್ ಹಿಡ್ದೆಲ್ಲ ಹೋಗಿದೆ.
ನೋಡಿ ಇಲ್ಲೆಲ್ಲ ಹೇಳಿ ರಸ್ಟ್ ಹಿಡ್ದಿತ್ತು. ಇದಂದ್ರೆ ಕರೆಕ್ಟ್ ಕಾಂಪ್ಯಾಕ್ಟ್ ಆಗಿ ಕೂರ್ತಿತ್ತಲ್ಲ, ಜಾಗನೇ ಇರ್ಲಿಲ್ಲ ಅದಕ್ಕೆ.
ಹೌದು, ಅದ್ರೊಳಗೆ ಕರೆಕ್ಟ್ ಸ್ಪೇಸ್ ಇದೆ. ಫ್ರಿಜ್ಜಿಗೋಸ್ಕರನೇ ಮಾಡಿದ ಸ್ಪೇಸ್ ಅದು. ಇಷ್ಟು ಕರೆಕ್ಟ್ ಕೂತ್ಕೊಳ್ತದೆ ಅದ್ರೊಳಗೆ, ಒಂದು ಚೂರು ಆಚೆ ಈಚೆ ಬೇರೆ ಜಾಗ ಇರುದಿಲ್ಲ. ಸೊ ಇದು ನಮ್ಮ ಫ್ರಿಜ್ ನೋಡಿ.
ಓಪನ್ ಮಾಡ್ಬೇಕಾ?
ಇದು ನಮ್ಮದು ಹಿಂದೆ. ಇದು ನಮ್ಮ ಪ್ರಜ್ವಲಣ್ಣ ಕೊಟ್ಟದ್ದು,
ಅವ್ರು ಲಾಸ್ ವೇಗಸಿಗೆ ಹೋದಾಗ.
ಲಾಸ್ ವೇಗಸಿಗೆ ಹೋದಾಗ ತಂದದ್ದು. ಸೊ ಇದು ನಮ್ಮ ಫ್ರಿಜ್ ಹೇಗೆ ಉಂಟು ನೋಡಿ, ಹೇಗೆ ಆಗಿದೆ ನೋಡಿ. ನನ್ನ ಹೆಂಡತಿ ಎಂತ ಮಾಡಿದಾಳೆ ನೋಡಿ.
ಇಲ್ಲ, ಆಕ್ಚುಲಿ ಇದೆಲ್ಲ ಎಂತಕ್ಕೆ ಗೊತ್ತುಂಟಾ?
ಇಲ್ಲ, ಅದು ಮೇಲೆ ಹೌದದೇ ಅದು ಮೊನ್ನೆ ಒಂದು ಬ್ಯಾಗ್ ಇದೆ, ಈರುಳ್ಳಿ ಫುಲ್ ಇದ್ರೊಳಗೆ ಬಿತ್ತಲ್ಲ, ಹಾಗೆಲ್ಲ ಅದ್ರೊಳಗೆ ನಾವು ಮತ್ತೆ ಇದು ಹೇಗಿದ್ರು ತೆಗಿಲಿಕ್ಕಲ್ಲ ಈ ಫ್ರಿಜ್ ಹೊರಗೆ ಹಾಕ್ಲಿಕ್ಕೆ.
ಇದ್ರ ತಲೆ ಮೇಲೆ ನಾನು ಈರುಳ್ಳಿ ಇಡ್ತಿದ್ದೆ. ಸೊ ಈರುಳ್ಳಿ ತೆಗೆಯುವಾಗ ಟುಯಿಂಕ ಬೀಳ್ತಿತ್ತಷ್ಟೆ.
ಸೊ ಇದನ್ನು ಹಾಗೆ ಇಟ್ಟು ಬಿಟ್ಟಿದ್ದೇವೆ. ಐಸ್ ಕ್ಯೂಬ್ಸ್ ಎಲ್ಲ ಉಂಟು ಇದರಲ್ಲಿ. ಇದು ಫ್ರೀಸರ್.
ಇಲ್ಲ, ಅದು ನಂದು ಇದು ಕರಿಬೇವು ಡಿ I Y ನದ್ದು.
ಹಾ, ಕರಿಬೇವು ಫ್ರೀಸ್ ಮಾಡಿಟ್ಟಲ್ಲ, ಫ್ರೀಸ್ ಮಾಡಿಟ್ಟು.
ಹ್ಮ್
ಇಲ್ಲಿ ಕಲ್ ಸಕ್ಕರೆ ಎಲ್ಲ ಉಂಟು, ಕೆಂಪು ಸಕ್ ಕಲ್ ಸಕ್ಕರೆ ಮತ್ತಿದೆ ಅಂತ ಶುಂಠಿ, ಒಣ ಶುಂಠಿ ಎಲ್ಲ ಉಂಟು ಕಫಕ್ಕೆ.
ಕೆಂಪು ಕಲ್ಸಕ್ಕರೆ, ಒಣ ಶುಂಠಿ, ಹುಷಾರಿಲ್ಲ ಆದ್ರೆ ಬೇಕಾಗ್ತದೆ ಅಂತ.
ಇದು ನಮ್ಮ ಹಾರಿಬಲ್ ಫ್ರಿಜ್ ಹೇಗೆ ಆಗಿದೆ ನೋಡಿ ಫ್ರಿಜ್ ಅವಸ್ಥೆ. ಇದೆಲ್ಲ ನಾವು ಇಂಡಿಯಾದಿಂದ ತಂದದ್ದು ಪ್ಯಾಕೆಟ್ ನೋಡಿ, ತಿಂದು ಇದ್ರದ್ದು ಮಸಾಲ ಪ್ಯಾಕೆಟ್ ಎಲ್ಲ ಇಂಡಿಯಾದಿಂದ ತಂದದ್ದು.
ಅದರಲ್ಲಿ ಜಾಗವೇ ಇಲ್ಲ ಈಗ.
ಒಂದು ರಾಶಿ ಉಂಟು ಇಲ್ಲಿ, ಇಲ್ಲಿ ಎಷ್ಟುಂಟು ಮಸಾಲ ಪ್ಯಾಕೆಟ್. ಇದು ನಮಗೆ ಸಾಧಾರಣ ಒಂದು ವರ್ ಒಂದು ವರ್ಷಕ್ಕೆ ಸಾಕಾಗ್ತದೆ, ಅಷ್ಟು ತಂದಿಟ್ಟಿದ್ದೇವೆ. ಓಕೆ, ಒಂದು ವರ್ಷಕ್ಕೆಲ್ಲ ಒಂದು ಆರು ತಿಂಗಳಿಗೆ ಸಾಕು ಅಲ್ಲ.
ಹೌದೌದು
ಸೊ ಒಂದು ಆರು ತಿಂಗಳಿಗೋಸ್ಕರ ತಂದಿಟ್ಟಿದ್ದೇವೆ. ಉಪ್ಪಿನಕಾಯಿ ಎಷ್ಟು ಬೇಕಾದ್ರೂ ಉಂಟು, ಅದು ಸಹ ಇಂಡಿಯಾದಿಂದ ತಂದದ್ದು. ಸೊ ಇದೆಲ್ಲ ಇಲ್ಲಿ ಪೌಡರ್ ಎಲ್ಲ ಹೇಗೆ ಇಟ್ಟಿದ್ದೇವೆ ನೋಡಿ, ಎಲ್ಲ ಗಜಿಬಿಜಿ ಆಗಿದೆ ಅಲ್ಲ.
ಹೌದು.
ಹಾಗೆ ಇದು ನಮ್ಮ ಫ್ರಿಜ್ ಇದು ಸ್ಪೇಸ್.
ಇದು ವೆಜಿಟೇಬಲ್ ಸೆಕ್ಷನ್, ಒಟ್ರಾಸಿ ಉಂಟೀಗ ಸದ್ಯಕ್ಕೆ. ಮತ್ತೆ ಇಲ್ಲಿ ನಾವು ಫ್ರೂಟ್ಸ್ ಇಟ್ಟಿದ್ದೆ.
ಇದೆಲ್ಲ ಹೀಗೆ ಇರ್ತದೆ ಯಾವತ್ತು ನಮ್ಮ ಮನೇಲಿ.
ಹೌದು
ಮೇಂಟೈನ್ ಮಾಡಲಿಲ್ಲ, ಆರ್ಗನೈಸ್ ಮಾಡಿ ಅಂತ ಇಡ್ಲಿಲ್ಲ ಈ ಫ್ರಿಜ್ ಇಷ್ಟವರೆಗೆ.
ಹೌದು. ಮತ್ತೆ ಇದು ಮೊಟ್ಟೆ ಅಷ್ಟೇ.
ಸೊ ಈ ಸಲ ಎಲ್ಲ ಪಾತ್ರೆ ಎಲ್ಲ ಹೇಗೆ ಉಂಟು ನೋಡಿ, ಇಲ್ಲೆಲ್ಲ ಪಾತ್ರೆ ಎಲ್ಲ ಒಟ್ರಾಸಿ ಹೀಗೆ ತಂದು ಇಟ್ಟಿದ್ದೇವೆ ಸೀದಾ.
ಹೌದು
ಮೊಸರು ಡಬ್ಬಿ ಎಲ್ಲ ಇದರಲ್ಲಿ. ಎಗೇನ್ ಇದು ಸಹ ಇದು ಕಾಯಿ ತುರಿ, ಇಡೀ ಕಾಯಿ ಇಲ್ಲ, ಇದು ತುರಿ ತರುದು ನಾವು ಕಾಯಿದು.
ಹೌದು, ಶ್ರೆಡ್ಡೆಡ್ ಕೋಕೋನಟ್.
ಹೀಗಿರ್ತದೆ ಹೀಗಿರ್ತದೆ ಶ್ರೆಡ್ಡೆಡ್ ಕೋಕೋನಟ್. ಸೊ ಈ ಸಲ ಹೆಂಡತಿ ಹೇಳಿದ್ಲು ಇದನ್ನು ನಾವು ಆರ್ಗನೈಸ್ ಮಾಡಿ ಚಂದ ಮಾಡಿ ಇಡುವ ಅಂಡ್ ಅದನ್ನು ಮೇಂಟೈನ್ ಮಾಡುವ ಅಂತ. ನಂಗೆ ಭಾರಿ ಖುಷಿ ಆಯ್ತು. ನಾನು ಅನ್ಕೊಂಡೆ ಅಟ್ಲೀಸ್ಟ್ ವ್ಲಾಗ್ ಮಾಡುದು ಹೆಳೆಯಲ್ಲೇ ಆದ್ರು ನಾವು ಫ್ರಿಜ್ ಅನ್ನು ಒಂದು ಫ್ರಿಜ್ ಫ್ರಿಜ್ ಒಂದು ಕ್ಲೀನ್ ಆಗ್ತದೆ ಆಯ್ತಾ.
Fridge clean ಆಗ್ತದೆ ಅಂತ.
ಪ್ಲಸ್ ಹೊಸ ಫ್ರಿಜ್ ಅವಳು ಮೇಂಟೈನ್ ಮಾಡ್ತೇನೆ ಹೇಳಿದಾಳೆ. ಅಂದ್ರೆ ಆರ್ಗನೈಸ್ ಆಗಿ ಕರೆಕ್ಟ್ ಎಲ್ಲಿ ಎಂತ ಇರ್ಬೇಕು ಅದು ಅಲ್ಲೇ ಇರ್ಬೇಕು. ಇಲ್ಲಿ ನಮ್ಗೆ ಎಂತ ಗೊತ್ತುಂಟಾ, ಈ ನಮ್ದು ಇದುಂಟಲ್ಲ ಈ ಡಬ್ಬಿ, ಈ ದಹಿ ಡಬ್ಬಿ, ಇದು ಆಕ್ಚುಲಿ ಮೊಸರುದು ಡಬ್ಬಿ ಆಯ್ತಾ.
ಹೌದು,
ಈ ಮೊಸರು ಡಬ್ಬಿಯಲ್ಲಿ ಹಾ, ಇದನ್ನು ನಾವೆಂತ ಮಾಡುದು, ಮೊಸರು ಖಾಲಿ ಆದ್ಮೇಲೆ ಕ್ಲೀನ್ ಮಾಡಿ ಇಟ್ಕೊಳ್ಳೋದು.
ನಂಗೆ ಎಲ್ಲ ಎಲ್ಲದಕ್ಕೂ ಅದೇ ಯೂಸ್ ಮಾಡುದು.
ಯಾಕಂದ್ರೆ ಇದ್ರಲ್ಲಿ ಏನಾದ್ರು ತುಂಬಿಸಿ ಇಡ್ಲಿಕ್ಕೆ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಎಂತ ಇಟ್ಟಿದ್ದಾರೆ ನೋಡಿ, ಇದು ಮೊಸರು ಡಬ್ಬಿ. ಇದು ಎಂತ ಇಂಡಿಯನ್ ಹ್ಯಾಕ್ಸ್ ಇದೆ ಅಲ್ಲ ನಮ್ದು, ದೇಸಿ ಇಂಡಿಯನ್ ಹ್ಯಾಕ್ಸ್.
ಹೌದು,
ಮೊಸರು ಡಬ್ಬಿ, ಬಟ್ ಒಳಗೆ ಮೊಸರಿಲ್ಲ, ಒಳಗೆ ಇರುದೆಂತ ಮುಳ್ಸೌತೆ, ಇದು ಮುಳ್ಸೌತೆ ಅಲ್ಲ, ಎಂತ ಹೇಳುದು ಇದಕ್ಕೆ, ಮೂಲಂಗಿ ಉಂಟು, ಆಯ್ತಾ.
ರ್ಯಾಡಿಶ್, ಮೂಲಂಗಿ,
ಸೊ ಅದೇ ತರ ಹೀಗೆ ಇದು ಡಬ್ಬಿ ಕ್ಲೀನ್ ಮಾಡಿ ಇಡುದು. ಇಟ್ಟು ಇದರಲ್ಲಿ ಎಂತದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನೇಲೆ ಮಾಡಿ ಅದು ಇದೆಲ್ಲ ಇದ್ರಲ್ಲಿ ಇಟ್ಕೊಳ್ತಿದ್ದಾಳೆ. ಇಲ್ಲಿ ನೋಡಿ, ಇದ್ರಲ್ಲಿ ಎಂತ ಉಂಟು, ಹಾ ಅದೇ ಇಲ್ಲಿ ನೋಡಿ ನೋಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್.
ಜಿಂಜರ್ ಗಾರ್ಲಿಕ್.
ಸೊ ಇದು ಹೆಸರಿಗೆ ಮಾತ್ರ ದಹಿ ಡಬ್ಬಿ, ಇದರಲ್ಲಿ ಮೊಸರಿಲ್ಲ, ಇರುದೆಲ್ಲ ಇಂಥದೇ. ಸೊ ಅದೆಂತ ಆಗ್ತದೆ ಗೊತ್ತಾ, ನಮ್ಮ ಆಕ್ಚುಲ್ ಮೊಸರು ಡಬ್ಬಿಯಲ್ಲಿ ಕೆಳಗುಂಟಲ್ಲ, ಸೊ ನಾವು ಅದು ಮೊಸರು ತೆಗೆಯುವಾಗ ನಮ್ಗೆ ಯಾವಾಗಲೂ ನನಗೆ ನಾನು ತೆಗೆಯುವಾಗ ಎಸ್ಪೆಷಲಿ ಮಧ್ಯಾಹ್ನ ಹೊತ್ತು ಇವಳು ಇಲ್ಲದಾಗ ನಂಗೆ ಇದೇ ಸಿಕ್ಕುದು ಫಸ್ಟಿಗೆ. ಯಾವತ್ತು ಯಾವತ್ತು ಫಸ್ಟ್ ಸಿಕ್ಕುದು ನಂಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಆಮೇಲೆ ಅಯ್ಯೋ ಇದಲ್ಲ, ನೆಕ್ಸ್ಟ್ ಇನ್ನೊಂದು ಡಬ್ಬಿ ಏನಾದ್ರೂ ಇರ್ತದೆ. ಆಮೇಲೆ ಒಂದು ಎರಡು ಮೂರು ಪ್ರಯತ್ನ ಪಟ್ಟ ಮೇಲೆ ನಂಗೆ ಮೊಸರು ಸಿಕ್ಕುದು. ಅದಕ್ಕೆ ನಾನು ಹೇಳಿದ್ದೆ ಒಂದು ಐಡಿಯಾ ಮಾಡುವ, ಫಸ್ಟ್ ರೋ ಅಲ್ಲಿ ನಾವು ಮೊಸರು ಇಡುವ, ಕೆಳಗಿದಿಡುವ.
ಹೌದು
ಇಲ್ಲ, ಅದು ಒಂದು ದಿನ ಮಾತ್ರ ಮೇಂಟೈನ್, ಒಂದು ಎರಡು ದಿನ ಆದ್ಮೇಲೆ ವಾಪಸ್ ಅಲ್ಲಿ ಬೇರೆ ಇರ್ತದೆ. ಸೊ ನನಗೆ ಪ್ರ ಇದೇ ಒಂದು ಹರಸಾಹಸ, ಪ್ರತಿ ಸಲ ಕನ್ಫ್ಯೂಷನ್ ಆಗುದು ಯಾವತ್ತು. ಸೊ ಹಾಗೆ ಈ ಸಲ ಹೊಸ ಫ್ರಿಜ್ ತಂದ್ಮೇಲೆ ವ್ಲಾಗ್ ಹೇಳೆಯಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತೇನೆ ಹೇಳಿದಾಳೆ. ನಾನು ಟ್ರೈ ಮಾಡ್ತೇನೆ ಮೇಂಟೈನ್ ಮಾಡಲಿಕ್ಕೆ. ಎಲ್ಲಿ ಎಲ್ಲಿ ಎಂತೆಂತ ಇರಬೇಕು ಅದು ಅಲ್ಲೇ ಇದ್ದರೆ ನಮಗೆ ಟೈಮ್ ಸೇವಿಂಗ್ ಪ್ಲಸ್ ನೋಡ್ಲಿಕ್ಕೂ ಚಂದ.
ಹೌದು,
ಸೊ ನೋಡು, ಈಗ ಹೊಸ ಫ್ರಿಜ್ ಒಳಗೆ ತಂದಮೇಲೆ ಆರ್ಗನೈಸ್ ಮಾಡಿ ಏನೆಲ್ಲ ಬದಲಾವಣೆ ಈಗ ಹೇಗುಂಟು ಬಿಫೋರ್ ಒಮ್ಮೆ ಸರಿ ನೋಡಿ ಹೇಗೆ ಉಂಟಂತ, ಆ್ಯಂಡ್ ಆಫ್ಟರ್ ಹೇಗೆ ಮಾಡ್ತೇವೆ ಅಂತೇಳಿ ನೀವು ನೋಡಿ, ಆ್ಯಂಡ್ ಕಾಮೆಂಟಲ್ಲಿ ಹೇಳಿ ಎಷ್ಟು ಚಂದ ಆಗಿದೆ ಅಂತ.
ಏನೆಲ್ಲ ಬದಲಾವಣೆ ಆಗ್ತದೆ ನೋಡುವ.
ಇದಲ್ಲ ನೆಕ್ಸ್ಟ್ ಬರುದು <laughs> ಆಫ್ಟರ್ ಹೇಗೆ ಎಷ್ಟು ಚಂದ ಆಗಿದೆ ಅಂತ. ಓಕೆ,
ಹ್ಮ್ ಸೊ ನಿಮಗೆ ಈ ವಿಶ್ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿ. ಅದು ನಮಗೆ ಮೋಟಿವೇಟ್ ಮಾಡ್ತದೆ ಇನ್ನೂ ಹೀಗಿದ್ದು ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ. ಮತ್ತು ನಿಮ್ಮನೆ ಫ್ರಿಜ್ ಇದೇ ಥರ ಹಸಿರ ಬಿದ್ಕೊಂಡಿರ್ತದ ಅಥವಾ ನೀಟಾಗಿ ಆರ್ಗನೈಸ್ ಉಂಟಾ, ಅದು ಸಹ ನಮಗೆ ಕಾಮೆಂಟಲ್ಲಿ ಹೇಳಿ. ಮತ್ತು ನಾನೇನಾದರೂ ಮಾಡಿದ್ರಲ್ಲಿ ಸ್ವಲ್ಪ ಮೇಲೆ ಕೆಳಗೆ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡೋದು, ಸಜೆಷನ್ ಏನಾದರೂ ಇದ್ದರೆ ಹೀಗೆ ಇಟ್ಕೊಳ್ಬೋದು, ತುಂಬ ದಿನ ಬರ್ತದೆ. ಸೊ ಟ್ರಿಕ್ಸ್ ಎಲ್ಲ ಇರ್ತದೆ.
ಹೌದು, ಟ್ರಿಕ್ಸ್ ಸುಮಾರು ಇರ್ತದೆ ಆಕ್ಚುಲಿ ಒಂದೊಂದು ಎಲ್ಲ ವಿಷಯದಲ್ಲಿ ಸಹ.
ಹೌದು,
ಆ ಟ್ರಿಕ್ಸ್ ಟಿಪ್ಸ್ ಏನಾದ್ರು ಇದ್ರೆ ಕಾಮೆಂಟ್ ಅಲ್ಲಿ ಹೇಳಿ, ನಾವು ಅದನ್ನು ಟ್ರೈ ಮಾಡ್ತೇವೆ.
ಪ್ಲೀಸ್ ನನಗೆ ಹೇಳಿ, ನಾನು ಅಳವಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೇನೆ.
Yes, let's continue.
so yeah, ಬನ್ನಿ ಹೋಗಿ ಅರೇಂಜ್ ಮಾಡುವ ಫ್ರಿಜ್ಜನ್ನು. ಈಗ ನಾವು ಎಲ್ಲ ಸಾಮಾನನ್ನು ತೆಗೆದು ಹೊರಗಿಡ್ತಾ ಇದ್ದೇವೆ.
ಐಟಮ್ಸ್
ಇದನ್ನೀಗ ಚಂದ ಒರೆಸಿ ಮಾ ಒರೆಸಿ ಇಡಬೇಕು, ಹೊಸ ಫ್ರಿಜ್ಜಿಗೆ ದಾರಿ ಮಾಡಿಕೊಡ್ಬೇಕು.
ನೋಡಿ ಗೈಸ್, ನಾ ಹೇಳಿದಲ್ಲ ಇದೇ ರೀಸನ್ ನಾನು ಹೇಳಿದ್ದು. ಇವಳು ವಿಡಿಯೋ ಮಾಡೋದು ಹೇಳಿಲ್ಲ, ಅಲ್ಲಿ ನೋಡಿ ಅಲ್ಲಿ ಕುತ್ಕೊಂಡಲ್ಲಿ ಎಲ್ಲ ತೆಗ್ದೀಗ ನಾನು ಇಡ್ಬೇಕು, ಗೊತ್ತಾಯ್ತಾ? ಇದೆಲ್ಲ ಐಡಿಯಾ, ಒಳ್ಳೆ ಐಡಿಯಾ ಇದೆಲ್ಲ.
ಇಲ್ಲಿ ನೋಡಿ, ಎಲ್ಲ ಈಗ ಎಷ್ಟು ಗಜಿಬಿಜಿ ಆಗಿದೆ ಅಂತ, ಎಲ್ಲ ಹಸ್ರು ಬಿದ್ದಿದೆ. ಹಸ್ರ ಹೇಳುದಲ್ಲ ನೀನು?
ಹೌದು, ಹಸ್ರ.
ಎಲ್ಲ ಹಸ್ರ ಬಿದ್ದಿದೆ. ಇದನ್ನೆಲ್ಲ ಈಗ ಚಂದ ಮಾಡಿ ತೆಗ್ದಿಡ್ಬೇಕು.
ನಮ್ದು ಹೊಸ ಫ್ರಿಡ್ಜ್.
ಮಲಗಬೇಡ ಅದ್ರಲ್ಲಿ ಹೇಳಿ.
ಅದು ಶೇಕ್ ಆಗ್ತಾ ಉಂಟು ನೋಡಿ.
ಸೊ ಇದು ನಮ್ಮ ಹೊಸ ಫ್ರಿಡ್ಜ್. ನಾವಿಬ್ಬರು ಕಾಣ್ತೇವೆ ಅದರಲ್ಲಿ.
ಹಾ ಹೌದು.
ಇಂಡಿಯಾದ ರೇಟಲ್ಲಿ ಇಲ್ಲಿದು ಸಿಕ್ಸ್ ಹಂಡ್ರೆಡ್ ಡಾಲರ್ಸ್ ಅಂದರೆ ಇಂಡಿಯಾದ ರೇಟಲ್ಲಿ ತರ್ಟಿ ಸಿಕ್ಸ್ ತೌಸಂಡ್.
ಯಾವ ಪಾಸ್ ಪಾಸ್ ಪೀಪಲ್.
ಇಂಡಿಯಾದಲ್ಲಿ ಇಪ್ಪತ್ತು ಸಾವಿರಕ್ಕೆಲ್ಲ ಇಲ್ಲಿ ಸಿಗ್ತದೆ ಕಮ್ಮಿದು, ಬಟ್ ಇದು ಅದೇ ತರ್ಟಿ ಸಿಕ್ಸ್.
ನಂಗೆ ಒಂಚೂರು ದೊಡ್ಡದೇ ಬೇಕಿತ್ತಂದ್ರೆ ಮೊದಲಿದು ಸೈಜ್ ಇದೆ ಬೇಕಿತ್ತು ಹಾಗೆ.
ಹೌದು. ಸೊ ಒಳಗೆ ಫ್ರಿಡ್ಜ್ ತಂದಿಟ್ಟು ಈಗ ಹೊಸತು, ಹೊರಗೆ ಹಳತ್ತು ಹೊರಗೆ ಹೋಯ್ತು.
ಹೌದು,
ಸೊ ನಮ್ಮ ಓನರ್ ಬಂದು ಹೆಲ್ಪ್ ಮಾಡಿದರು ಫ್ರಿಡ್ಜ್ ಇಡಲಿಕ್ಕೆ ಹೊಸತು, ಆ್ಯಂಡ್ ಹಳೆತ್ತೀಗ ಅವರ ಗ್ಯಾರೇಜಲ್ಲಿ ಇಟ್ಟರು. ಸೊ ಇದನ್ನೀಗ ನಾವು ಅವ್ರು ಹೇಳಿದರು ಒಂದು ಗಂಟೆ ಇದನ್ನು ಹೀಗೆ ಇಡಬೇಕಂತೆ ಸ್ಟ್ರೇಟ್, ಯಾಕಂದರೆ ಅದ್ರ ಗ್ಯಾಸ್ ಟಿಲ್ಟ್ ಆಗಿರ್ತಂತೆ. ಸೊ ಒಂದು ಗಂಟೆ ಅದು ಅಂದರೆ ಒಂದು ಗಂಟೆ ತಗೊಳ್ತಂತೆ ಸೆಟಲ್, ಹಾಂ ಸೆಟಲ್ ಆಗಲಿಕ್ಕೆ ಒಂದು ಗಂಟೆ ತಗೊಳ್ತಂತೆ.
ಸುಧಾರಿಸ್ಲಿಕ್ಕೆ ಬೇಕು ಅದಕ್ಕೆ. ನೋಡುವ ಇದ್ದಿದ್ರಲ್ಲಿ ಹೇಗೆ ಮಾಡ್ಲಿಕ್ಕೆ ಆಗ್ತದೆ ನೋಡಿ ಮಾಡ್ತೇನೆ.
ಆದಷ್ಟು ಈಗ ಹೌದು, ಆದಷ್ಟು ಈಗ ಆರ್ಗನೈಸ್ ಮಾಡಿ ಇಡ್ತೇವೆ, ಮತ್ತೆ ನೋಡಿ ಹೇಗೆ ಕಾಣ್ತಾ ಅಂತ. ಫೈನಲ್ ಲುಕ್ ನೋಡಲಿಕ್ಕೆ ನನಗೆ ಸಹ ಒಂದು ಕುತೂಹಲ ಈಗ.
ಆದ್ರೆ ನಾನ್ ಸಹ ಇನ್ನು ಓಪನ್ ಮಾಡಿ ನೋಡ್ಲಿಲ್ಲ.
ಅಲ್ಲಲ್ಲ, ಇಟ್ಟ ಮೇಲೆ ಫೈನಲ್ ಲುಕ್ ಹೇಗಿರ್ತ ಅಂತ ನೋಡಲಿಕ್ಕೆ.
ಹ್ಮ್ ಹೌದು, ಬನ್ನಿ ಹೋಗಿ ನೋಡುವ.
Let's see. ಈಗ ಇದರಲ್ಲಿ ಇದೆಲ್ಲ ಹಾಕಿಟ್ಟಿದ್ದಾರಲ್ಲ, ಶೋಲ್ಡರ್ ಎಲ್ಲ ಸ್ಕ್ರ್ಯಾಚ್ ಆಗದಾಗೆ ಹಾಕಿಟ್ಟಿದ್ದ ಗ್ಲಾಸ್ ಎಲ್ಲ, ಗ್ಲಾಸ್ ಫೈಬರ್, ಓ ಫೈಬರ್.
ಇದೆ ಅಂತ ಶೋಲ್ಡರ್. ಓ
ಸೊ ಇದನ್ನು ನಾವು ಚಂದ ಮಾಡಿ ಇಡುವ. ಇದೆಲ್ಲ ಇರಲಿ, ಪ್ಲಾಸ್ಟಿಕ್ ಎಲ್ಲ
ಹೌದಾ, ಅದು ಅದರಷ್ಟಕ್ಕೆ ಹೋಗ್ಲಿ ಅಂತ.
ಅದರಷ್ಟಕ್ಕೆ ಹೋಗ್ತದೆ. ಇದೆಲ್ಲ ಎಂತ ತ್ರೀ not eight right, ಇದೆಲ್ಲ ಬೇಡ ನಮಗೆ. ಇದೆಲ್ಲ ಕಾಗದೆಲ್ಲ ಹಾಕಿಟ್ಟಿದ್ದಾರೆ. ಇದೀಗ ನಾವು ಎಲ್ಲ ಐಟಮನ್ನು ಈಗ ಆರ್ಗನೈಸ್ ಮಾಡಿ ಆಗಿ ಇಡುವ.
ಓಕೆ,
ಅದು ನಿಂಗೆ ಬಿಟ್ಟದ್ದು, ನೀ ಹೇಗೆ ಆರ್ಗನೈಸ್ ಮಾಡ್ತೀಯ ಅದು ನಿಂಗೆ ಬಿಟ್ಟು.
ಈಗ ಫಸ್ಟ್ ಫ್ರೀಸರ್ ಇದಿಡುವ, ಫಸ್ಟ್ ಐಸ್ ಮಾಡುವ.
ಹ್ಞೂ
ಈಗ ಸಮ್ಮರ್ ಬಂತಲ್ಲ, ಏನಕ್ಕಾದ್ರೂ ಬೇಕಾಗ್ಬೋದು. ಹ್ಮ್
ಎಕ್ಕುದಿಲ್ಲ ಅಲ್ಲ ನೋಡು, ಎಷ್ಟು ನಿಮ್ಗಿಂತ ಎಷ್ಟು ಉದ್ದ ಉಂಟು ನೋಡು, ಮೇಲೆ ತೋರ್ಸು ಕಾಲಿಂದ.
<laughs>
ಕುಳ್ಳಿ ಕುಳ್ಳಿ.
ಇದುಂಟಲ್ಲ, ನಾನು ಮನೆಯಿಂದ ಬರುವಾಗ
ಹ್ಮ್ ಓಪನ್ ಮಾಡಿ ತೋರಿಸೋದು.
ಕರಿಬೇವು ತಂದಿದ್ದೆ.
ಹ್ಮ್
ಸೊ ಅದನ್ನು ಒಂಚೂರು ನೀರಾಕಿ ಫ್ರೀಸ್ ಮಾಡಿ
ಫ್ರೀಸ್ ಮಾಡಿಟ್ಟಲ್ಲ, ಭಯಂಕರ ಟ್ರಿಕ್ಸ್ ಇದೊಂದು ಟ್ರಿಕ್ಸ್ ಗೈಸ್, ಟಿಪ್ಸ್ ಎಲ್ಲರಿಗೆ. ಅಬ್ರಾಡಲ್ಲಿರುವವರು ಇಂಡಿಯಾದಿಂದ ಕರಿಬೇವು ತಂದ್ರೆ ಅದನ್ನು ಫ್ರೀಸ್ ಮಾಡಿ ಇಡಬೇಕು.
ಫ್ರೀಸ್ ಮಾಡಿ ಇಡ್ಬೋದು. ಹಾಂ, ಇದೊಂದು ಇರಬೇಕಲ್ಲ.
ಇದುವೇ ಆರ್ ಆರ್ಗನೈಸ್ ಮಾಡಿ ಇಡುದಂದ್ರೆ ಹೀಗೆ, ಅಂದ್ರೆ ಇದ್ದದೇ ಐಟಮ್ಸ್ ಬಟ್ ಸ್ಟ್ರೇಟ್ ಇಟ್ಟರೆ ಆಯ್ತು. ಆಗ ಅಡ್ಡ ಅಡ್ಡ ಮಲ್ಗಿತ್ತು ಹಳೆ ಫ್ರಿಜ್ಜಲ್ಲಿ.
ಇದನ್ನೊಂದು ತೊಟ್ಟೆಗೆ ಹಾಕಿ ಇಡುದಾ? ಇದೆಲ್ಲ ತಾಗ್ತದೆ.
ಅದು ನಂಗೆ ಗೊತ್ತಿಲ್ಲ, ನೀನು ಆರ್ಗನೈಸರ್ ಅಲ್ಲ. ಆ ಹಳೆ ಫ್ರಿಜ್ಜಲ್ಲಿ ಇದು ಅಡ್ಡ ಮಲ್ಗಿತ್ತು, ಹೊಸ ಫ್ರಿಜ್ಜಲ್ಲಿ ಈಗ ಉದ್ದ ಕೂತ್ಕೊಂಡಿದೆ ಅಷ್ಟೇ. ಅದು ಆರ್ಗನೈಸ್ ಇಲ್ಲಿ ಈಗ.
ನೀವು ನನ್ನ ಕನ್ಫ್ಯೂಸ್ ಮಾಡ್ತಿದ್ದೀರಿ, ನಂದು ಟ್ರಿಕ್ಸ್ ಎಲ್ಲ ನನಗೆ ನೆನಪು.
ಓಕೆ ಓಕೆ, ಹಾಂ ನೋಡ್ತೇನೆ ನೋಡ್ತೇನೆ. Okay, take your own time.
So ಮೇಲೆದಿಷ್ಟೇ, ಇನ್ನೀಗ ಬೇರೆ ಎಂತ ಇಲ್ಲ.
ಬೇರೆ ಎಂತ ಫ್ರೀಸ್ ಮಾಡ್ಲಿಕ್ಕಿಲ್ವಾ?
ಕಲ್ ಸಕ್ಕರೆ ನಾನು ಇಡುದಾ ಬೇಡವಾ ನೋಡುದು. ಲಾಸ್ಟ್ ಟೈಮ್ ಇಟ್ಟು ಫ್ರಿಜ್ ಚೂರು ಅಲ್ಲಿ ಗಲೀಜಾಗಿದೆ, ಅದಕ್ಕೆ ಕರಡಿಗೆಲ್ಲಿ ಹಾಕಿಡ್ಬೇಕು.
ಅದು ನೀನು ಯಾವುದಾದ್ರೂ ಒಂದು ಕರಡಿಗೆಲ್ಲ ಹಾಕಿಡ್ಬೇಕು.
ಸೊ ಈಗ ಸಾಕು, ಈಗ ಇಷ್ಟೇ.
ಹ್ಞೂ
ಇದುಂಟಲ್ಲ, ನಮ್ಮ ಹತ್ರ ಇಷ್ಟೇ ತರಕಾರಿ ಇರುದೀಗ. ನಾವು ಪ್ರತಿ ವಾರ ತರ್ತೇವಲ್ಲ. ಸೊ ಈ ವೀಕ್ ಇದು ಇದಿಷ್ಟು ತರಕಾರಿ ಮತ್ತೆ ಚಿಕನ್ ಫಿಶ್ ಎಲ್ಲ ಉಂಟು. ಸೊ ಇದೀಗ ಆಕ್ಚುಲಿ ಫ್ರೂಟ್ಸ್ ಇಡುದಲ್ಲ, ಬಟ್ ನಾನಿಲ್ಲಿ ತರಕಾರಿ ಇಡ್ತೇನೆ, ಯಾಕಂದ್ರೆ ನಮ್ಮ ಹತ್ರ ಫ್ರೂಟ್ಸ್ ಆಲ್ರೆಡಿ ಪ್ಯಾಕ್ಡ್ ಫ್ರೂಟ್ಸ್ ಇರುದು. ಸೊ ಅದನ್ನು ನಾನು ಮೇಲೆ ಇಡ್ಬೋದು. ಸೊ ಹೋಲ್ಸೇಲ್ ಟೊಮೆಟೊ ಬಂದಿದೆ ನಮಗೆ ಈ ವಾರಕ್ಕೆ. ಮತ್ತೆ ಕ್ಯಾರೆಟ್ ಉಂಟು. ಕ್ಯಾರೆಟ್ ನೋಡಿ, ನಮ್ಮಲ್ಲಿ ಎಷ್ಟೆಷ್ಟು ಉದ್ದುದ್ದ ಕ್ಯಾರೆಟ್ ಸಿಗ್ತದೆ ಅಂತ. ಸೊ ಇದನ್ನಿಡುವ. ನಮಗೆ ಮೊಟ್ಟೆ ಈ ಥರ ಬರುದು ಟ್ರೇಯಲ್ಲಿ.
ಇನ್ನೊಂದು ದೊಡ್ಡ ಟ್ರೇ ಬರ್ತದೆ, ಬಟ್ ಅದು ತರ್ಲಿಕ್ಕೆ ಕಷ್ಟ.
ದೊಡ್ಡ ಟ್ರೇ ಬರ್ತದೆ, ಅದು ತರ್ಲಿಕ್ಕೆ ಕಷ್ಟ. ಸೊ ನಾನು <laughs> ನನ್ನ ಮೊಟ್ಟೆಯನ್ನು ಇಲ್ಲಿಟ್ಟಿದ್ದೇನೆ.
ತರುವಾಗ ಒಂದೆರಡು ಹೊರ್ಟೋಗ್ತದೆ ಅದರಲ್ಲಿ. ನಿನ್ನ ಮೊಟ್ಟೆ ಅಲ್ಲ, ಕೋಳಿ ಮೊಟ್ಟೆ ಅದು.
ಕೋಳಿ ಮೊಟ್ಟೆ, ನಮ್ಮ ಮನೆಯ ಮೊಟ್ಟೆ.
ನಿನ್ನ ಮೊಟ್ಟೆ, ನಿನ್ನ ಮನೆಯ ಮೊಟ್ಟೆ ಸಲ್ಲ ಅದು, ನನ್ನ ಮೊಟ್ಟೆ, ಕೋಳಿ ಮೊಟ್ಟೆ.
ನಮ್ಮ ಹತ್ರ ಉಪ್ಪಿನಕಾಯಿ ಮತ್ತೆ ಮಸಾಲೆ ಪ್ಯಾಕೆಟ್ ಎಲ್ಲ ತುಂಬಾ ಉಂಟಲ್ಲ, ಮತ್ತೆ ಇದ್ರೊಳಗೆ ಮಾತ್ರ ಅದು ಹೋಗುದು, ಬೇರೆದ್ರಲ್ಲಿ ಹೋಗುದಿಲ್ಲ. ಸೊ ನಂಗೆ ಅದನ್ನು ತಂದು ಕೊಡ್ಬೋದಾ? ನಾ ಇಲ್ಲಿ ಇಡ್ತೇನೆ.
ಅದು ಉಪ್ಪಿನಕಾಯಿ ಮತ್ತೆ ಮಸಾಲೆ ಪ್ಯಾಕೆಟ್.
ಆ
ಅದು ಮೇಲೆ ಕ್ಯಾಪ್ ಓಪನ್ ಆಗ್ಬೋದು. ಇದೊಂದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ ಉಪ್ಪಿನಕಾಯಿ. ಮೂರು ಡಬ್ಬಿ ಉಂಟು ಉಪ್ಪಿನಕಾಯಿ.
ಹೌದು, ಹೋಲ್ಸೇಲ್ ಉಪ್ಪಿನಕಾಯಿ ಉಂಟು ನಮ್ಮ ಮನೇಲಿ.
ಹೌದು,
ಇದೆಲ್ಲ ಮನೆಯಲ್ಲೇ ಮಾಡಿದ ಉಪ್ಪಿನಕಾಯಿ, ಅದಕ್ಕೆ ನಮ್ಮಲ್ಲಿ ಜಾಸ್ತಿ ಉಂಟು. ಇದನ್ನು ನೀವು ಓಪನ್ ಮಾಡಿ ಕೊಟ್ಟರೆ ಹೀಗೆ ಚಂದ ಇರ್ತದೆ.
ಅದು ಬರ್ತದೆ.
ಎಲ್ಲ ನಿನ್ನ ಐಡಿಯಾ, ನೀ ಹೇಗೆ ಹೇಳ್ತೀಯ ಹಾಗೆ.
ಇಲ್ಲಾಂದ್ರೆ ಹೀಗೆ ಮಾಡುವ, ಎಲ್ಲ ಒಂದೇ ಮಸಾಲೆ ಪ್ಯಾಕೆಟ್ ಇಡಬೇಡ, ನಂಗೆ ಈಸಿ ಆಗಲಿ, ಯಾಕಂದ್ರೆ ಎಲ್ಲದೂ ಇದ್ರೊಳಗೆ ಆಗುದಿಲ್ಲ.
ಹಾಂ ಹಾಂ
ಸೊ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು.
ಹಾಂ ಬಿಡಿಸಿ ಕೊಡ್ಬೇಕಾ?
ಹಾ ಹಾ
ಓಕೆ, ನಾ ಓಪನ್ ಮಾಡಿ ಕೊಡ್ತೇನೆ, ನೀನು ಅದನ್ನು ಹಾಕ್ತಾ ಇರು.
ಇದ್ಯಾವುದು
ಈಗ ಇದು ಆಲ್ರೆಡಿ ಓಪನ್.
ನಮ್ದು ಈ ಸತಿದು?
ಅದನ್ನು ಸ್ಟ್ರೇಟ್ ಮಾಡಿಡು, ಹೀಗೆ ಸ್ಟ್ರೇಟ್ ಮಾಡಿ ಅಟ್ಟಿ ಮೇಲೆ.
ಹಾ ನಮ್ದು ಈ ಸತಿ ನಾವು ಎಲ್ಲ ಮಸಾಲ ಪೌಡರ್ ಉಂಟಲ್ಲ, ಚಂದು ಅವರದ್ದು ತಕೊಂಡ್ ಬಂದಿದ್ದು. ಲಾಸ್ಟ್ ಟೈಮ್ ಎಲ್ಲ ತೇಜು ತಕೊಂಡ್ ಬಂದಿದ್ದು.
ಹಾಂ,
ಚಂದು ಅವರದ್ದು ಸ್ವಲ್ಪ ಸ್ಪೈಸಿ ಉಂಟು ಅಲ್ಲ?
ಕುಂದಾಪುರ ಇದರಲ್ಲಿ ಬರ್ದಿದೆ ನೋಡಿ, ಕುಂದಾಪುರ.
ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಆಯ್ತಾ? ಚಂದು ಅವ್ರು ನೋಡ್ತಿದ್ರೆ ಪ್ಲೀಸ್ ನಮ್ಗೆ ಸ್ಪಾನ್ಸರ್ ಮಾಡಿ, ಯಾಕಂದ್ರೆ ನಾವು ನಿಮ್ದೇ ಮಸಾಲ ಪೌಡರ್ ಯೂಸ್ ಮಾಡೋದು.
ಬೇಡ, ಸ್ಪಾನ್ಸರ್ ಬೇಡ, ಇದ್ದದೇ ಜಾಸ್ತಿ ಆಗಿದೆ.
ನೆಕ್ಸ್ಟ್ ಟೈಮ್ಗೆ.
ಪೆಪ್ಪರ್ ಎಂತ? Pepper sauce, pepper sauce,
Soya sauce, jalapeno pepper, Schezwan chutney,
Schezwan chutney ಸಾಸ್ಗಳು ಇದೆಲ್ಲ ಎಂತ? ಮೆಣಸಿನ ಹುಡಿ, ಮತ್ತೆ ಇದೆಂತ pulao powder ಎಲ್ಲ, biryani masala ಎಲ್ಲ ಯೂಸ್ಡ್ ಮಸಾಲ ಪೌಡರ್ ಇಲ್ಲಿ ಉಂಟು.
sambar powder, pulao masala, biryani masala,
ಇದು ಚಿಕನ್ ರಿಲೇಟೆಡ್ ಅಲ್ಲ, veg related, Veg powder.
veg.
ಆಯ್ತಾ?
ಆಯ್ತು, ನೆಕ್ಸ್ಟ್ ಫ್ರೂಟ್ಸ್ ಕೊಡಿ.
ಪರ್ಫೆಕ್ಟ್ ಮಾರೆ. ಫ್ರೂಟ್ಸಾ?
ನನಗೆ ಫ್ರಿಜ್ ನೋಡ್ಲಿಕ್ಕೆ ಖುಷಿ ಆಗ್ತಾ ಉಂಟು ಈಗ.
ಅದು ಹೊಸ್ತಲ್ಲ ಈಗ. ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು ವಾರ ಹೋಗ್ಲಿ, ಒಂದು ವಾರ ಆದ್ಮೇಲೆ ನೋಡುವ ಎಷ್ಟು ಚಂದ ಉಂಟಾ ಅಂತ. ಆಗ ವಾಪಸ್ ಕೇಳ್ತೇನೆ ನಾನು ಹತ್ರ, ಈಗ ಖುಷಿ ಆಗ್ತದೆ ನೋಡ್ಲಿಕ್ಕೆ ಅಂತ. ಗ್ರೇಪ್ಸ್, ಕಿತ್ತಳೆ ಅಲ್ಲಿ ಮೇಲೆಯಾ ಫ್ರೂಟ್ಸ್ ಎಲ್ಲ
ಮೇಲೆ ಇರಲಿ,
ಅಷ್ಟೇ. ಎಂತ ಗ್ರೇಪ್ಸ್ ಇದು ಆಯ್ತು, ಇದೆರಡು ಆ್ಯಪಲ್ ಎರಡು
ಆ್ಯಪಲ್ ಇರ್ಬೇಕಂತ.
ಆಯ್ತು, ಅದು ಹೋಯ್ತು, ಹಾಳಾಗ್ತದೆ. ಏ ಇಲ್ಲಿ ಒಂದು ಇದುಂಟು ಪೌಡರ್, ಇದೆಂತ? ಆರಿಗ್ಯಾನೋ.
ಹಾ ಇಲ್ಲಿ ಕೊಡಿ, ಇಲ್ಲಿ ಇಡುವ.
ಕ್ಯಾಚ್ ಹಿಡಿತೀಯಾ?
ಹ್ಮ್ ಹಾ ಹಾ ಎಂತ ನಾನು ಥ್ರೋಬಾಲ್ ಪ್ಲೇಯರ್.
ಇದು ಇದು ಗ್ಲಾಸ್ ಗ್ಲಾಸ್
ಮತ್ತೆ ಶುಂಠಿ ಮತ್ತೆ ಕಷಾಯ ಪೌಡರ್ ಇತ್ತಲ್ಲ, ಅದು ಇಲ್ಲಿ ಕೊಡಿ, ಇಲ್ಲಿ ಇಡುವ.
ಇಲ್ಲಿ ಉಂಟು.
ಹಾಲೀಗ ಹೇಗೆ ಇಡುದು ನಾವು?
ಹೋಗುದಿಲ್ವಾ?
ಇಲ್ಲ,
ಮೇಲೆ ಅದ್ರಲ್ಲಿ ಸಹ ಅವಸ್ಥೆ.
ಒಂದು ಐಡಿಯಾ ಮಾಡುವ, ಇದನ್ನು ಇಲ್ಲಿ ಮೇಲೆ ಇಡುವ.
ಹಾಂ, ಅದು ಮಾಡ್ಬೋದು. ಮೇಲೆ ಮೇಲೆ ಅದು ಆ್ಯಪಲ್ ಎಲ್ಲ ಕೆಳಗಿಡು. ನೋಡಿ ಗೈಸ್, ಇವ್ರ ಪ್ರಯೋಜನ ಇಲ್ಲ ಆರ್ಗನೈಸರ್, ಹಾಲಿಡ್ಲಿಕ್ಕೆ ಜಾಗ ಇಲ್ಲ ಇಲ್ಲಿ.
ನಂಗೆ ಗೊತ್ತಿಲ್ಲ ಫ್ರಿಜ್ಜಿನವರಿಗೆ ಮನ್ಸಾಗ್ಲಿಲ್ವೇನ.
ಅಲ್ಲ, ಅದಕ್ಕೆಲ್ಲ ಅವ್ರು ಎಕ್ಸ್ಟ್ರಾ ಸ್ಪೇಸ್ ಕೊಟ್ಟದ್ದು, ನಿಂಗೆ ಅದು ಹೇಗೆ ಬೇಕು ಅಡ್ಜಸ್ಟ್ ಮಾಡ್ಬೋದು. ಈಗ ಅಲ್ಲಿ ಇಡ್ಬೋದು ಕೆಳಗೆ,
ಹಾಗಂತ ಇದು ಚೋಟು ಆಯ್ತು ಈಗ.
ಅದು ಪರವಾಗಿಲ್ಲ, ಫ್ರೂಟ್ಸ್ ಇಡ್ಲಿಕ್ಕೆ ಸಾಕಲ್ಲ.
ಓ
ಹಿಂದೆ ದುಡ್ಡು ದುಡ್ಡು ಇಡಬೇಡ, ತೆಗಿಲಿಕ್ಕೆ ಕಷ್ಟ ಆಗ್ತಲ್ಲ. ಎಂತ ಇಲ್ಲ ಬೇರೆ ಇಡ್ಲಿಕ್ಕಲ್ಲಿ.
ಅದೌದು.
ಹ್ಮ್ ಒಳ್ಳೆ ಸ್ಪೇಷಿಯಸ್ ಆಯ್ತು ಕೆಳಗೆ.
ಫೈನಲಿ ಇನ್ನೀಗ ಮೆಣಸೊಂದು ಇಡುವ ಕಂಟೈನರ್.
ಅದು ನೀವು ಡಬ್ಬಿಲಿ ಹಾಕಿ ಇಡುದಂತ ಹೇಳಿ.
ಆ ಡಬ್ಬಿ ಮತ್ತೆ ಮೆಣಸು ಕೊಡ್ತೀರಾ?
ಇಲ್ಲ ಮೆಣಸು
ಇದು ಅದು ತೆಗಿಬೇಕು.
ಈಗ ಅದು ತೊಟ್ಟೆಯಲ್ಲಿ ಹಾಕಿ ಇಲ್ಲಿ ಸಹ ಕೆಳಗೆ ಇಡುದಾದ್ರೆ
ಇದು ನೋಡಿ, ಇದು ಮೆಣಸಿದು ಚುಟ್ಟಿದ್ರೆ ಅದು ಜಾಸ್ತಿ ಟೈಮ್ ಇರುವುದಿಲ್ಲ, ಬೇಗ ಹಾಳಾಗ್ತದೆ. ಅದಕ್ಕೆ ಅದನ್ನು ತೆಗೆದು ನಾನು ಕಂಟೈನರಲ್ಲಿ ಹಾಕಿ ಇಡುದು.
ಕಂಟೈನರ್ ಹಾಕಿಡುದು. ಸೊ ನಮ್ಮ ಹತ್ರ ಡೈ ಬಾಟಲ್ ಒಂದು ರಾಶಿ ಉಂಟು, ಒಂದೊಂದರಲ್ಲಿ ಒಂದೊಂದು ಎಂಟಲ್ಲಿ ಉಂಟು ತೋರಿಸ್ತೇನೆ ನಾನು.
ಒಂದು ನಾನು ಎಣಿಸ್ತಿದ್ದೇನೆ ಮಾರ್ಕರಲ್ಲೇ ಬರಿಬೇಕೇನೋ ಇನ್ನೀಗ, ಯಾಕಂದ್ರೆ ಅಷ್ಟು ಡಬ್ಬಿ ಉಂಟು ನಮ್ಮ ಹತ್ರ ಎಲ್ಲ ಕನ್ಫ್ಯೂಸ್ ಆಗತ್ತೆ.
ಅದನ್ನ ಅದನ್ನೆಲ್ಲ ಎಲ್ಲಿ ಇಡ್ತಿ? ಮೇಲೆ ಇಡ್ತೀಯಾ?
ಆಮೇಲೆ ಇಡ್ತೇನೆ.
ಕೆಳಗೆ ನಿಂಗೆ ಇದು ಪಾತ್ರೆ ಎಲ್ಲ ಇಡ್ಲಿಕ್ಕೆ ಏನಾದ್ರು ಕಂಟೈನರ್ ಇಡ್ಲಿಕ್ಕೆ ಕೆಳಗೆ ಸ್ಪೇಸ್ ಉಂಟು,
ಹೌದು, ಮತ್ತೆ ಈಗ ಹೌದು ಪಲ್ಯ ಎಲ್ಲ ಜಾಸ್ತಿ ಆದ್ರೆ ಇಡ್ಲಿಕ್ಕೆ ಜಾಗ ಬೇಕಲ್ಲ, ಸೊ ಅದು ಹಾ ಅದಕ್ಕೆ ಹಾಗೆ ಇರ್ಲಿ ಅದು.
ಅದು ಅದು ಅಲ್ಲಿ ಕೆಳಗೆ ಇಡ್ಬೋದು. ಹಸಿಮೆಣಸಿನ ಡಬ್ಬಿ
ಇದಕ್ಕೆ ಹೀಗೆ ಪಕ್ಕ ಮಾಡಿ ಇನ್ನೀಗ ಒಳಗೆ ಮೇಲಿಡುವ.
ಎಲ್ಲಿ ಮೇಲೆ ಅದಲ್ಲ. ಹ್ಮ್ ಬಟ್ ಅದ್ರಲ್ಲಿ ಪ್ಲೀಸ್ ಬರ್ದಿಡ ಆಯ್ತು ಯಾವ್ದು ಯಾವ್ದು ಎಂತ ಎಂತ ಅಂತ. ನಾನಿನ್ನೀಗ ಹತ್ತು ಸಲ
ಇಲ್ಲ, ನಿಮ್ಗೆ ನಿಮ್ಗೆ ಮೊಸರು ಮಾತ್ರ ನಾನು ಇಲ್ಲಿಡ್ತೇನೆ.
ಹಾ.
ಸೊ ಹಾಲು ಮೊಸರು ಒಟ್ಟಿಗೆ ಇಡ್ಲಿಕ್ಕೆ.
ಬೇಡ, ಮೇಲೆ ಎಲ್ಲ ಒಟ್ಟಿಗೆ ಇಡು ಚೆನ್ನಾಗ್ ಕಾಣ್ತದೆ. ಬಟ್ ನಂಗೆ ಫಸ್ಟ್ ಒಂದು ಅಂದ್ರೆ ಒಂದು ಡಿಸೈಡ್ ಮಾಡಿ ಯಾವ ಸೈಡ್ ಇಡ್ತೇವೆ ಅಂತೇಳಿ ಮೊಸರಾದ್ರೆ.
ಹ್ಮ್ ಓಕೆ, ಮಾಡುವ. ಚಿಕನ್ ಇಡುವ.
ಹಾ
ಚಿಕನ್ ಇಲ್ಲೇ ಮೇಲೆ ಇಡ್ಲಿಕ್ಕೆ ಇನ್ನು ಮುಂದೆ ಹೀಗೆ ಜಾಗ ಸಾಕಾಗ್ತದಾ?
ಜಾಗ ಉಂಟಾ? ಅದು ನಿಂಗೆ ಅದು ಮೇಲೆ ಇಡ್ಬೋದಲ್ಲ,
ಅದೀಗ ಯಕ್ಷ ಪ್ರಶ್ನೆ. ಆ ಆಯ್ತು
ಹಾಂ ಅದನ್ನ ಅಲ್ಲಿ ಇಡ್ಬೋದು.
ಹೀಗೆ.
ನೈಸ್, ಕಂಗ್ರ್ಯಾಚುಲೇಷನ್ಸ್ ಬದಾರ್, ಕಂಗ್ರ್ಯಾಚುಲೇಷನ್ಸ್
ಸೊ ನಮ್ಮ ಎಂಟೈರ್ ಫ್ರಿಡ್ಜ್ ಈಗ ಹೀಗೆ ಕಾಣ್ತದೆ.
ಲಾಟ್ರಿ.
ಸೊ ಇದ್ರ ಮೊದಲು ಹೇಗೆ ಕಾಣ್ತಿತ್ತು ಅವ್ರು ನಿಮ್ಗೆ ಹಾಕ್ತಾರೆ.
ಏ ಇಲ್ಲಿ ಕಲ್ಸಕ್ಕರೆ ಇಡ್ಲಿಲ್ಲ ನೀನು, ಕಲ್ಸಕ್ಕರೆ ಒಂದು ಬಾಕಿ ಇತ್ತು. ಇಲ್ಲಿ ಒಂದು ಕಲ್ಸಕ್ಕರೆ ಇಡ್ಲಿಕ್ಕಿತ್ತು.
ಹಾ ಕರೆಕ್ಟ್ ಕರೆಕ್ಟ್, ಕಲ್ಸಕ್ಕರೆ ಮತ್ತೆ ಶುಂಠಿ ಇರ್ಬೇಕಲ್ಲಿ.
ಹಾಂ ತರಬೇಕಾ?
ತನ್ನಿ.
ತರ್ತೇನೆ.
ಸೊ ಇದೀಗ ನಮ್ಮ ಹತ್ರ ಇರೋದು ಕಲ್ಸಕ್ಕರೆ ಮತ್ತೆ ಒಣ ಶುಂಠಿ. ಸೊ ಕಫಕ್ಕೆಲ್ಲ ತುಂಬಾ ಒಳ್ಳೇದು. ಸೊ ಅದನ್ನು ಸಹ ನಾನು ಫ್ರೀಸ್ ಮಾಡಿ ಇಡ್ತಾ ಇದ್ದೇನೆ, ಯಾವಾಗಾದ್ರೂ ಬೇಕಾಗ್ತದೆ ಮನೆ ಮದ್ದು ಮಾಡಲಿಕ್ಕೆ.
ಹ್ಞೂ
ಸೊ ಅಷ್ಟೇ.
ಸೂಪರ್ ಆಯ್ತು. ಈಗ ಈಗ ಒಂದು ಫೈನಲ್ ಔಟ್ಪುಟ್ ತೋರಿಸ್ತೇನೆ ನಾನು ಇದರ ಫ್ರಿಜ್ ಇದು.
ಸೊ So ಇದಾಯಿತು a day in our life organizing our new fridge. So ನೀವು ಹೇಳಿ ನಮಗೆ ಹೇಗಾಯ್ತಂತ.
ಹೌದು, ಆ್ಯಕ್ಚುಲಿ ಇದು ಈಗ ಫ್ರಿಜ್ ಇನ್ನು ಓಪನ್ ಅಲ್ಲೇ ಉಂಟು.
ಮತ್ತೆ
ಬಟ್ ಅವ್ರು ಹೇಳ್ದಾಗೆ ಒಂದು ಗಂಟೆ ಇಟ್ಟಿದ್ದೇವಲ್ಲ, ಇನ್ನೀಗ ಒಂದು ಗಂಟೆ ಮೇಲೆ ಆಯ್ತು, ಈಗ ಒಂದೂವರೆ ಗಂಟೆ ಆಯ್ತು.
ಹೌದು,
ಇನ್ನೀಗ ಅದು ಅಲ್ಲಿ ಸ್ಪೇಸ್ ಕಾಣ್ತಾ ಅಲ್ಲ, ಎಲ್ಲಿ ಉಂಟಾ? ಹಾಂ, ಇಲ್ಲಿ ಇಲ್ಲಿ ನಿಂತಲೆ ಇಲ್ಲಿ ಈಗ ಅದು ಅಲ್ಲಿ ಉಂಟು ಅದರದ್ದು ಪ್ಲಗ್.
ನನ್ನ ತಲೆ ಮೇಲೆ.
ಸೊ ಸ್ವಿಚ್ ಆಗಿ ಅದು ಮೊದಲು ಎಲ್ಲಿತ್ತಲ್ಲ ಮೊದಲಿನ ಫ್ರಿಜ್, ಅದೇ ಸ್ಪೇಸಿಗೆ ಇದು ಸಹ ಹೋಗ್ತದೆ.
ಹೌದು
ಸೊ ಅಲ್ಲಿರ್ತದೆ ನಮ್ಮ ಫ್ರಿಜ್. ಆಯ್ತು, ಇನ್ನು ಆನ್ ಮಾಡುವ ಸಮಯ. ಸೊ ಆರ್ಗನೈಸಿಂಗ್ ಆಯಿತು. ಈಗ ನನಗಂತೂ ನನಗೆ ಚಂದ ಅಂತ ಅನಿಸಿದೆ, ಖುಷಿ ಆಗ್ತದೆ ನೋಡುವಾಗ. ಮೊದಲು ಫುಲ್ ಗಜಿಬಿಜಿ ಆಗಿತ್ತು. ಬಟ್ ನೀವು ಸಹ ಕಾಮೆಂಟಲ್ಲಿ ಹೇಳಿ ಹೇಗೆ ಆಗಿದೆ ಮೇಡಮ್ ಅವ್ರು ಮಾಡಿದ್ದು ಇದು ಎಂತ ಆರ್ಗನೈಸಿಂಗ್ ಫ್ರಿಜ್ ಅಂತ. ಹಳೆ ಫ್ರಿಜ್ಜಿಗೆ ಕಂಪೇರ್ ಮಾಡಿದರೆ I think ಒಳ್ಳೆ ಕೆಲಸ ಮಾಡಿದಾಳೆ,
ಹೌದು, I think ಸ್ವಲ್ಪ ಬೆಟರ್ ಉಂಟು.
ಒಳ್ಳೆ ಕೆಲಸ ಮಾಡಿದಾಳೆ.
ಸೊ ನೋಡುವ, ನೀವೆಲ್ಲ ಹೇಳಿ ಹೇಗಾಗಿದೆ ಅಂತ.
ಬಟ್ ನೀವು ಹೇಳಿ. ರೈಟ್,
ಮತ್ತೆ ನಿಮ್ಗೇನು ಮಾಡ್ಬೇಕು ಗೊತ್ತುಂಟಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.
See you in next video. Bye.
Bye.